ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಶ್ರೀ ಸರಳ ಪರಿಹಾರ ಜ್ಯೋತಿಷಾಲಯ ಸದಸ್ಯರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ ಹರಿತಸ ಗುರುಜಿ ಮಾಡುವ ನಮಸ್ಕಾರಗಳು. ಈ ವಾರದ ಸಾಪ್ತಾಹಿಕ ಭವಿಷ್ಯದಲ್ಲಿ ದ್ವಾದಶ ರಾಶಿಗಳಲ್ಲಿ ನಾಲ್ಕನೇ ರಾಶಿಯಾಗಿರತಕ್ಕಂತಹ ಕಟಕ ರಾಶಿಯವರಿಗೆ ಅನುಕೂಲತೆ ಏನು, ಅನಾನುಕೂಲತೆ ಏನು ಹಾಗೂ ಪರಿಹಾರಗಳು ಯಾವ ರೀತಿಯಲ್ಲಿರುತ್ತೆ ಎಂಬುದನ್ನು ಈಗ ತಿಳಿದುಕೊಳ್ಳೋಣ ಬನ್ನಿ. ಈ ಕರ್ಕಾಟಕ ರಾಶಿಯವರಿಗೆ ಈ ವಾರ ಮಾತುಗಳ ತಾಳಮೇಳ, ಅಂದರೆ ಮಾತುಗಳಿಂದ ಒಂದಿಷ್ಟು ಇವರಿಗೆ ಅಗೌರವ ಉಂಟಾಗೋದುಂಟು. ಹಾಗೂ ಈ ಮಾತುಗಳ ಚುಚ್ಚು ಮಾತು ಅಂತೀವಿ, ಅದಕ್ಕೆ ಕೆಲವೊಂದಿಷ್ಟು ಘಾಸಿಗೊಳಿಸುವಂಥದ್ದಾಗುತ್ತೆ. ಅದಕ್ಕೆ ತಾಳಮೇಳ ಎಂಥದ್ದು ಇರೋದಿಲ್ಲ, ಮಾತುಗಳಿಂದ ತಾಳಮೇಳ ಅಂದರೆ ಈ ಮಾತುಗಳಿಗೆ ಇವರು ಎಷ್ಟು ಗಮನ ಹರಿಸಿದ್ರೂ ಎಲ್ಲೋ ಎಡವ ಎಡವಟ್ಟಾಗುವಂಥದ್ದುಂಟು. ಹಾಗೂ ಈ ತಾಳಮೇಳಗೋಸ್ಕರ ಎಷ್ಟೇ ಪ್ರಯತ್ನ ಪಟ್ಟರು ಏನೂ ಮಾಡೋಕ್ಕಾಗಲ್ಲ, ಒಂದಿಷ್ಟು ಅಪವಾದನೆಗಳು ಅಪಾದಗಳು ಬರುವಂಥದ್ದಾಗುತ್ತೆ ಈ ವಾರ ಕಟಕ ರಾಶಿಯವರಿಗೆ ಅಂತಲೇ ಹೇಳ್ಬೋದು. ಅಂದರೆ ಇಲ್ಲಿ ಒಂದು ನಿಮಗೆ ಈ ಒಂದು ಮಾತುಗಳು ಮತ್ತು ಈ ಗೊಂದಲಗಳಿಂದ ಏನಾಗುತ್ತೆ ಅಂದರೆ ಭಯ ಜಾಸ್ತಿ ಆಗುತ್ತೆ. ಈ ಕೆಲವು ಮಾತುಗಳ ಭರಾಟೆಯಲ್ಲಿ ಏನೇನೋ ಮಾತಾಡ್ಬಿಟ್ಟಿರ್ತೀರ, ಆ ಒಂದು ಭಯದಿಂದ ಅಂದರೆ ಆ ಮಾತುಗಾರಿಕೆ ಆಡಬಾರ್ದಾಗಿತ್ತು, ಅದೇನೋ ಅಪ್ಪಿ ತಪ್ಪಿ ಬಂದಿರುತ್ತೆ. ಬಟ್ ಅವರಿಗೆ ಏನು ಮಾಡಬೇಕು, ಕ್ಷಮೆ ಕೇಳಿದರೆ ಸರಿ ಹೋಗುತ್ತಾ ಅನ್ನೋದಾಗಿರ್ಬೋದು, ಅಥವಾ ಮುಂದೆ ಅವರು ನನ್ನ ಬಗ್ಗೆ ಏನಾದರೂ ತಪ್ಪು ತಿಳಿದುಕೊಂಡು ನನ್ನ ವ್ಯವಹಾರಕ್ಕೆ ಏನಾದರೂ ಅಡ್ಡಿ ಉಂಟು ಮಾಡಿದರೆ ಅನ್ನೋ ಒಂದು ಭಯ ಕೂಡ ಈ ವಾರ ನಿಮಗೆ ಕಾಣೋದುಂಟು. ಹೀಗಾಗಿ ಈ ವಾರ ನಾವು ಹೇಳೋದಿಷ್ಟೇ, ನಿಮಗೆ ಮಾತುಗಳ ಒಂದಿಷ್ಟು ಕಡಿವಾಣ ಹಾಕಿಕೊಳ್ಳೋದು ತುಂಬ ಉತ್ತಮ. ಅಂದರೆ ಮಾತನ್ನು ಕಡಿಮೆ ಮಾಡೋದೇ ತುಂಬ ಉತ್ತಮ. ಯಾಕೆಂದರೆ ಮಾತಿನಲ್ಲೇ ನೀವು ಸಿಕ್ಕಾಕೊಳ್ತಾ ಇರೋದ್ರಿಂದ ನಿಮ್ಮ ಕೆಲಸ ಕಾರ್ಯಗಳು ಜಾಸ್ತಿ ಮಾಡಿಕೊಳ್ಳಿ ಅಷ್ಟೇ. ಅವಾಗ ಏನಾಗುತ್ತೆ ಅಂದರೆ ಮಾತೇ ಬರೋದಿಲ್ಲ. ಸೊ ಅವರು ಕೆಲಸ ಕಾರ್ಯ ನೋಡಿ ನಿಮ್ಮನ್ನೇ ಶಬಾಷ್ ಅಂತ ಹೇಳ್ತಾರೆ. ಒಂದು ವೇಳೆ ನೀವು ಕೆಲಸ ಕಡಿಮೆ ಮಾಡಿ ಬರೀ ಮಾತುಗಳನ್ನೇ ಆಡೋದ್ರಿಂದ ನಿಮ್ಮ ಮಾತುಗಳಿಗೂ ಕೆಲಸ ಕಾರ್ಯಗಳಿಗೂ ತಾಳ ಮೇಳ ಏನು ಸಿಗೋದಿಲ್ಲ. ಹೇಳೋದೊಂದು ಮಾಡೋದೊಂದು ರೀತಿಯಲ್ಲಿ ಆಗುತ್ತೆ. ಅದೇನೋ ಹೇಳ್ತಾರಲ್ಲ, ತುಂಬ ವೈಯಕ್ತಿಕವಾಗಿ ಹೋಗೋದು ಬೇಡ, ಇಷ್ಟೇ. ಮಾತು ಕಡಿಮೆ ಮಾಡೋದೇ ಉತ್ತಮ. ಯಾಕೆಂದರೆ ಟೈಮು ಸರಿ ಇಲ್ಲದೇ ಇದ್ದಾಗ ಈ ಮಾತು ಇಂದ ತೊಂದರೆ ಸಿಕ್ಕಾಕೊಳ್ಳೋದು ಯಾಕೆ ಬೇಕು? ಚೆನ್ನಾಗಿ ನಡೀತಾ ಇದೆ, ಆದಷ್ಟು ಇನ್ನೂ ಒಳ್ಳೆಯ ಕಾರ್ಯಗಳನ್ನು ಮಾಡಿ ಆ ಕೃಷ್ಣ ಭಗವಂತ ನಿಮಗೆ ನೂರಾರು ವರ್ಷಗಳ ಕಾಲ ದುಡಿಯುವಂಥ ಶಕ್ತಿ ದಯಪಾಲಿಸಲಿ ಅಂತ ಪ್ರಾರ್ಥಿಸುತ್ತೇವೆ. ಅಂದರೆ ಇಲ್ಲಿ ಒಂದು ಈ ಕಟಕ ರಾಶಿಯವರಿಗೆ ಮಾತಿನಲ್ಲಿ ತುಂಬ ಎಡವಟ್ಟು ಮಾಡ್ಕೊಳ್ತೀರ ಈ ವಾರ. ಆದಷ್ಟು ಮಾತನ್ನು ಕಡಿಮೆ ಮಾಡೋದು ತುಂಬ ಉತ್ತಮ.
ಇನ್ನು ಒಂದಿಷ್ಟು ಕ್ಲಾರಿಟಿ ಸಿಗೋದಿಲ್ಲ ಈ ವಾರ ನಿಮಗೆ. ಒಂದು ಕೆಲಸ ಕಾರ್ಯಗಳಲ್ಲಾಗಿರ್ಬೋದು, ಅಥವಾ ನಿಮ್ಮದೇ ಆದಂಥ ಒಂದಿಷ್ಟು ಕೌಟುಂಬಿಕ ವಿಚಾರಗಳಾಗಿರ್ಬೋದು, ರಾಜಕೀಯ ವಿಚಾರಗಳಾಗಿರ್ಬೋದು, ಸಾಮಾಜಿಕ ವಿಚಾರಗಳಾಗಿರ್ಬೋದು, ಧಾರ್ಮಿಕ ವಿಚಾರಗಳಾಗಿರ್ಬೋದು, ಇದು ಯಾವುದೇ ರಂಗ ತೆಗೆದುಕೊಂಡ್ರೂ ಕ್ಲಾರಿಟಿ ಸಿಗೋದಿಲ್ಲ. ಏನೋ ಮೀಟಿಂಗ್ ಮಾಡ್ತೀರಾ, ಏನೋ ಡಿಸ್ಕಸ್ ಮಾಡ್ತೀರಾ, ಬಟ್ ಯಾವುದಕ್ಕೂ ಒಂದು ಅಂತಿಮ ಹಂತಕ್ಕೆ ಬರುವಂಥದ್ದು ಇರುತ್ತಲ್ಲ, ಅದು ಬರ್ಲಿಕ್ಕೆ ಸಾಧ್ಯ ಆಗೋದು. ಮತ್ತೆ ಪೋಸ್ಟ್ಪೋನ್ ಆಗುತ್ತೆ ಮುಂದಿನ ವಾರ. ಹೆಂಗೆ ಕೋರ್ಟ್ ಹಿಯರಿಂಗ್ ಮಾಡುತ್ತೆ ನೋಡಿ, ಎಲ್ಲ ಕೇಳ್ತಾ ಇರುತ್ತೆ ಕೋರ್ಟು, ಜಡ್ಜ್ ಅವರು ಕೇಳ್ತಾ ಇರ್ತಾರೆ, ಈ ವಾರ ಇಷ್ಟು, ಈ ವಾರ ಇಷ್ಟು ಅಂತ. ಆದರೂ ಅವರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ, ಇದನ್ನು ಇನ್ನೂ ಮುಂದಿನ ವಾರಕ್ಕೋ ಮುಂದಿನ ತಿಂಗಳಕ್ಕೋ ಮುಂದೂಡಲಾಗಿದೆ ಅಂತ ಹೇಳ್ತಾರೆ. ಹಾಗೆ ನಿಮ್ಮ ಒಂದು ಮಾತುಕತೆಯಲ್ಲೂ ಕೂಡ ಅಷ್ಟೇ, ಅದಕ್ಕೆ ಯಾಕೋ ಈ ವಾರ ಸ್ಯಾಟಿಸ್ಫ್ಯಾಕ್ಷನ್ ಸಿಗ್ತಾ ಇಲ್ಲ, ತುಂಬ ಪ್ರಯತ್ನ ಪಡ್ತಾ ಇದ್ದೀರಾ ಆ ಒಂದು ಮಾತುಗಾರಿಕೆಯಿಂದ ಅಥವಾ ಆ ಒಂದು ಮೀಟಿಂಗ್ನಲ್ಲಿ ಏನೋ ಒಂದು ಯಶಸ್ವಿಯಾಗಿ ನಿಭಾಯಿಸೋಣ, ಮುಂದೆ ಈ ಯಾವುದೂ ಸಮಸ್ಯೆಗಳು ಬರದೇ ಇರುವಂತೆ ಆಗಲಿ ಅಂತೇಳಿ. ಬಟ್ ಅದು ಎಲ್ಲೋ ಸಾಕಾಗದು ಅನಿಸುತ್ತೆ. ಹೀಗಾಗಿ ಅದು ಮತ್ತೆ ಮುಂದಿನ ದಿನಗಳವರೆಗೆ ಪೋಸ್ಟ್ಪೋನ್ ಆಗುವಂಥದ್ದಾಗತ್ತೆ ಅಂತ. ಇನ್ನು ಯಾರು ಉದ್ಯೋಗದಾತರು ಇದ್ದಿರೋ ಅವರಿಗೆ ಒಂದು ಸ್ವಲ್ಪ ಉದ್ಯೋಗದಲ್ಲಿ ಕಿರಿಕಿರಿ ಉಂಟು, ಹಾಗೂ ನೀವು ಮಾಡುವಂತಹ ಕೆಲಸ ಕಾರ್ಯಗಳಿಗೆ ಮನ್ನಣೆ ಸಿಗುವುದಿಲ್ಲ. ಎಲ್ಲೋ ಅವರಿಗೂ ಕೂಡ ಅನುಮಾನಗಳು ಮೂಡುವಂಥದ್ದಾಗತ್ತೆ ನಿಮ್ಮ ಕೆಲಸಗಳಿಂದ ಅಂತಲೇ ಹೇಳ್ಬೋದು. ಇನ್ನು ವ್ಯಾಪಾರದಲ್ಲಿ ಇರ್ತಕ್ಕಂತಹವರು ಕಟಕ ರಾಶಿಯವರಿಗೆ ಎಲ್ಲೋ ನಿಮಗೆ ಮೂರನೇ ವ್ಯಕ್ತಿಯಿಂದ ಮೋಸ ಉಂಟಾಗುವಂಥ ವಾಸನೆ ಈ ವಾರ ಕಂಡುಹಿಡಿತೀರಾ. ಬಟ್ ಏನು ಮಾಡ್ತೀರಾ, ಆಲ್ರೆಡಿ ನೀವು ಒಂದಿಷ್ಟು ಕಳ್ಕೊಂಡು ಬಿಟ್ಟಿರ್ತೀರ ಆ ವ್ಯಕ್ತಿಯಿಂತ್ರನ ಅಂತಲೇ ಹೇಳ್ಬೋದು. ಇನ್ನು ಮಾತೆಯರಿಗೆ ಈ ವಾರ ಹಬ್ಬದ ವಾತಾವರಣ ಇರೋದ್ರಿಂದ ಒಂದು ಸ್ವಲ್ಪ ನಿಮ್ಮ ಒಂದು ಆರೋಗ್ಯದ ಬಗ್ಗೆ ಗಮನ ಕೊಡಿ. ಯಾಕೆಂದರೆ ಆರೋಗ್ಯ ಇದ್ದರೆ ಹಬ್ಬ ಎಲ್ಲವನ್ನ ನಾವು ಚೆನ್ನಾಗಿ ಅಚ್ಚುಕಟ್ಟಾಗಿ ನಿಭಾಯಿಸ್ಬೋದು. ಆದರೆ ಸ್ವಲ್ಪ ಆರೋಗ್ಯ ಈ ಒಂದು ವಾರದಲ್ಲಿ ಕೈ ಕೊಡುವಂಥದ್ದಾಗತ್ತೆ ಹೆಣ್ಣು ಮಕ್ಕಳಿಗೆ. ಹಾಗಾಗಿ ನಿಮ್ಮದೇ ಆದಂಥ ವೈಯಕ್ತಿಕ ಏನಾದರೂ ಅನಾರೋಗ್ಯದ ಸಮಸ್ಯೆ ಇದ್ದರೆ ಈ ವಾರ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಈ ಹಬ್ಬದ ಆಚರಣೆ ವಿಜೃಂಭಣೆಯಿಂದ ಆಚರಿಸಿ ಅಂತಲೇ ಹೇಳ್ಬೋದು. ಇನ್ನು ಯಾರು ಉದ್ಯೋಗಕ್ಕಾಗಿ ಹುಡುಕ್ತಾ ಇದ್ದೀರಾ ಕೆಲಸ ಈ ಕರ್ಕಾಟಕ ರಾಶಿಯವರು, ಈ ವಾರ ಖಂಡಿತವಾಗಿ ಪ್ರಯತ್ನ ಮಾಡಿ. ಬುಧವಾರ ದಿನ ನಿಮ್ಮ ಒಂದು ಸಿ ವಿ ಆಗಿರ್ಬೋದು, ನಿಮ್ಮ ಒಂದು ಪ್ರೊಫೈಲ್ ಆಗಿರ್ಬೋದು, ಅದನ್ನು ನಿಮ್ಮ ಆಯ್ಕೆ ಮಾಡಿರತಕ್ಕಂಥ ಕಂಪ್ನಿಗಳಿಗೆ ಕಳಿಸಿ. ಇದರಿಂದ ನಿಮಗೆ ಈ ವಾರ ಕೆಲಸ ಸಿಗುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಹಾಗೂ ಶೀಘ್ರ ಕೆಲಸಕ್ಕಾಗಿ ನೀವು ಈ ವಾರ ಗುರುರಾಯರನ್ನು ದರ್ಶನ ಮಾಡಿಕೊಳ್ಳಿ. ಹಾಗೂ ಗುರುರಾಯರಿಗೆ ನಿಮ್ಮ ಒಂದು ಮನವಿಯ ಪತ್ರವನ್ನು ಸಲ್ಲಿಸಿ, ಅವರು ಖಂಡಿತವಾಗಿಯೂ ನಿಮಗೆ ಇಷ್ಟವಾದ ಮತ್ತು ಯೋಗಕರವಾದ ಕೆಲಸವನ್ನು ತಂದು ಕೊಡ್ತಾರೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ದೂರದ ಪ್ರಯಾಣ ಈ ವಾರ ಸಂಭವ ಉಂಟು ಈ ಕರ್ಕಾಟಕ ರಾಶಿಯವರಿಗೆ. ದೂರದ ಪ್ರಯಾಣದಿಂದ ಒಂದಿಷ್ಟು ಖರ್ಚುಗಳು ನಿಮ್ಮ ಒಂದು ಜೇಬಿಗೆ ಬೀಳುವಂಥದ್ದಾಗತ್ತೆ. ಈ ಖರ್ಚುಗಳಿಂದ ಒಂದಿಷ್ಟು ಸಾಲಗಳನ್ನು ಮಾಡುವಂಥದ್ದಾಗತ್ತೆ ಈ ವಾರ.
ಹಬ್ಬ ಹರಿದಿನಕ್ಕಾಗೂ ಸಾಲಗಳನ್ನು ಮಾಡುವಂಥದ್ದಾಗತ್ತೆ ಈ ಕರ್ಕಾಟಕ ರಾಶಿಯವರು. ನೋಡಿ, ಅವಶ್ಯಕತೆ ಇದ್ದರೆ ಮಾಡಿ, ಇಲ್ಲದಿದ್ದರೆ ಉತ್ತಮ, ಹಾಗೇ ಇರೋದು ಉತ್ತಮ ಅಂತಲೇ ಹೇಳ್ಬೋದು. ಈ ಒಂದು ಕರ್ಕಾಟಕ ರಾಶಿಯವರಿಗೆ ಈ ವಾರ ತುಂಬ ಒಂದಿಷ್ಟು ಅನುಕೂಲತೆ ಇದೆ, ಆದರೆ ಕೆಲವೊಂದಿಷ್ಟು ಅನಾನುಕೂಲತೆ ಇದೆ. ಅದರ ಬಗ್ಗೆ ಗಮನ ಹರಿಸೋದು ತುಂಬ ಉತ್ತಮ. ಅದರಲ್ಲಿ ಮೂರನೇ ವ್ಯಕ್ತಿ ಕೈ ಹಾಕುವಂಥದ್ದಾಗಿರ್ಬೋದು ಬಿಸ್ನೆಸ್ಸು. ಅದೇ ರೀತಿ ನೀವು ನಂಬಿರತಕ್ಕಂತಹ ಒಂದಿಷ್ಟು ಕೆಲಸ ಕಾರ್ಯಗಳಲ್ಲಿ ಮೂರನೇ ವ್ಯಕ್ತಿ ಮೂಗು ತೂರಿಸುವುದನ್ನು ಕೂಡ ವಿರೋಧ ಮಾಡೋದು ತುಂಬ ಉತ್ತಮ. ಇಲ್ಲದೇ ಇದ್ದರೆ ಮುಂದಿನ ದಿನಗಳಲ್ಲಿ ನಿಮ್ಮ ಕೆಲಸ ಕಾರ್ಯಗಳನ್ನು ಅವರು ನಿಭಾಯಿಸುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಸೊ ಅದೇ ರೀತಿಯಾಗಿ ಈ ಒಂದು ವಾರ ಏನು ಈ ಒಂದು ದೂರದ ಪ್ರಯಾಣದಿಂದ ಆ ದೇಹ ಆಯಾಸಗೊಂಡು ಹಾಗೂ ಕೆಲವೊಂದಿಷ್ಟು ಅನಾರೋಗ್ಯದ ಸಮಸ್ಯೆಗಳನ್ನು ತಂದು ಒಡ್ಡುವಂಥದ್ದಾಗತ್ತೆ. ಇದರಿಂದ ಒಂದಿಷ್ಟು ಎರಡು ದಿನಗಳ ಕಾಲ ಒಂದಿಷ್ಟು ರೆಸ್ಟ್ ತೆಗೆದುಕೊಳ್ಳುವಂಥದ್ದಾಗುತ್ತೆ ಈ ಕರ್ಕಾಟಕ ರಾಶಿಯವರಿಗೆ ಅಂತಲೇ ಹೇಳ್ಬೋದು. ಇದಾಗಿತ್ತು ಈ ವಾರದ ಒಂದಿಷ್ಟು ಭವಿಷ್ಯ. ಇನ್ನು ಪರಿಹಾರಗಳ ವಿಷಯಕ್ಕೆ ಬರೋದಾದರೆ, ಮಂಗಳವಾರ ದಿನ ಗಣೇಶ ದೇವರಿಗೆ ಗರಿಕೆಯನ್ನು ಸಮರ್ಪಣೆ ಮಾಡಿ ಹಾಗೂ ಮೋದಕ ಆದರೆ ಮೋದಕ, ಲಾಡು ಆದರೆ ಲಾಡು ಪ್ರಸಾದವಾಗಿ ನೀಡಿ. ಇದರಿಂದ ಗಣೇಶ ತೃಪ್ತಿಗೊಂಡು ನಿಮ್ಮ ಆರೋಗ್ಯದ ಸಮಸ್ಯೆಯನ್ನು ದೂರ ಮಾಡ್ತಾನೆ ಹಾಗೂ ಕೆಲಸ ಕಾರ್ಯಗಳಲ್ಲಿ ಯಶಸ್ವಿಯಾಗುವಂತೆ ಪ್ರೇರೇಪಿಸ್ತಾನೆ ಅಂತಲೇ ಹೇಳ್ಬೋದು. ಇನ್ನು ಈ ವಾರ ಸ್ವಲ್ಪ ಅನ್ನದಾನವನ್ನು ಮಾಡಿ, ಇದರಿಂದ ನಿಮಗೆ ಒಳ್ಳೆಯ ಭವಿಷ್ಯ ನಿರ್ಮಿಸಲು ಸಾಧ್ಯವಾಗುತ್ತೆ ಅಂತಲೇ ಹೇಳ್ಬೋದು. ಇದಾಗಿತ್ತು ಈ ವಾರದ ಭವಿಷ್ಯ. ಈ ಒಂದು ವಿಡಿಯೋ ನಿಮಗೆ ಲೈಕ್ ಆದರೆ ಲೈಕ್ ಮಾಡಿ, ಇನ್ನೂ ಲೈಕ್ ಆದರೆ ಶೇರ್ ಮಾಡಿ ಹಾಗೂ ನಮ್ಮ ಎಸ್ ಎಸ್ ಪಿ ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲನ್ನು ಬೆಂಬಲಿಸಿ ಅಂತ ಹೇಳ್ತಾ ಇಲ್ಲಿಗೆ ವಿಷಯ ಮುಗಿಸ್ತಾ ಇದ್ವಿ. ಮತ್ತೆ ಮುಂದಿನ ವಿಶೇಷ ವಿಷಯದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಶುಭಮಸ್ತು, ಶುಭಂ ಭೂಯಾತ್, ಸರ್ವೇ ಜನಃ ಸುಖಿನೋ ಭವಂತು.